G.T.Devegowda ಇದ್ದಾರೆ. G.T.Devegowda, ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಮಂತ್ರಿ ಮಾಡಿದ್ದಾರೆ, ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಯಾವ್ದು ಕೊಡ್ಬೋದು ಅಂತ?
Narendra modi ಅವರು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ಮೂರನೇ ಬಾರಿಗೆ ಏನು ಆಯ್ಕೆ ಆಗ್ತಾ ಇದ್ದಾರೆ. 10 ವರ್ಷ ಭಾರತ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ದುಡಿದಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಗಳಾಗಿ HD kumaraswamy ಬಡವರು, ರೈತರು, ಮಹಿಳೆಯರು, ಯುವಕರ ಧ್ವನಿಯಾಗಿ ಕರ್ನಾಟಕ ರಾಜ್ಯ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಇಡೀ ಕರ್ನಾಟಕದ ಜನ, ಭಾರತೀಯ ಜನತಾ ಪಕ್ಷ, JDS ಪಕ್ಷ ಎಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ನಮ್ಮ ರಾಜ್ಯದ ಕುಮಾರಸ್ವಾಮಿಯವರು ಮಂತ್ರಿ ಆಗ್ತಾರೆ ಅಂತಕ್ಕಂಥ ಸಂತೋಷವಾಗಿದೆ.
ಸರ್, ರಾಜ್ಯದ ಹಲವಾರು ನೀರಾವರಿ ಸಮಸ್ಯೆಗಳಾಗಿರ್ಬೋದು, ಇನ್ನಿತರ ರಾಜ್ಯದ ಸಮಸ್ಯೆಗಳ ಬಗ್ಗೆ ಮಾನ್ಯ ಕುಮಾರಸ್ವಾಮಿಯವರ ಮಂತ್ರಿ ಸ್ಥಾನದ ಮೂಲಕ ಒಂದು ಪರಿಹಾರ ಸಿಗುತ್ತೆ ಈ ಸಮಯದಲ್ಲಿ ಅಂತ ಅನ್ಸುತ್ತಾ ಮೋದಿ ಅವರು ಈ ಗೌರ್ಮೆಂಟ್ನಲ್ಲಿ?
ಕರ್ನಾಟಕ ರಾಜ್ಯದಲ್ಲಿ 5 ಜನ Narendra modiಯವರ ಪ್ರಧಾನಮಂತ್ರಿ ಸಚಿವ ಸಂಪುಟದಲ್ಲಿ 5 ಜನ ಮಂತ್ರಿಗಳಾಗ್ತಾರೆ ಅಂತಿದೆ. ಲೋಕಸಭಾ ಸದಸ್ಯರುಗಳು ಕೂಡ ಇದ್ದಾರೆ. ಅವರೆಲ್ಲರ ಒಗ್ಗಟ್ಟಿನ ಒಂದು ಫಲ, ಒಗ್ಗಟ್ಟಿನ ಹೋರಾಟದ ಫಲ ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಂಬಿಕೆ ಇದೆ.
ಓಕೆ, ಈ ಸರ್ಕಾರ 5 ವರ್ಷಗಳ ಕಾಲ ಸಂಪೂರ್ಣ ಅವಧಿಯನ್ನು ಪೂರೈಸುತ್ತೆ. ಈ ಎಲ್ಲ NDA ಮೈತ್ರಿಕೂಟ, ಈ ಸರ್ಕಾರ Narendra modi ಅವರ ನೇತೃತ್ವ ಸರ್ಕಾರ ಅಂತ ಅನ್ಸುತ್ತೆ ತಮಗೆ?
ಇದು ಕರ್ನಾಟಕ ರಾಜ್ಯದ ಜನರಿಗೆ ಭಾರತೀಯ ಜನತಾ ಪಕ್ಷ ಇದುವರೆಗೆ ಏನು ಇಂಡಿಪೆಂಡೆಂಟಾಗಿ ಆಡಳಿತವನ್ನು ನಡೆಸ್ತಿದ್ರೋ ಅವ್ರ ಜೊತೆಯಲ್ಲಿ ಅದು ಆಂಧ್ರ ಪ್ರದೇಶದ ಚಂದ್ರಬಾಬು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾಯ್ಡು ಇರ್ಬೋದು, ಬಿಹಾರದ ನಿತೀಶ್ ಕುಮಾರ್ ಅವರು ಇರ್ಬೋದು, ಕರ್ನಾಟಕ ಜನತಾದಳ ಇರ್ಬೋದು, ರಾಮವಿಲಾಸ್ ಪಾಸ್ವಾನ್ ಪಕ್ಷ ಇರ್ಬೋದು, ಎಲ್ಲರೂ ಕೂಡ ಸೇರಿರೋದ್ರಿಂದ, ಎಲ್ಲರಿಗೂ Narendra modi ಅವಕಾಶ ಕೊಟ್ಟಿರೋದ್ರಿಂದ, ಸರ್ವ ಜನರು ಕೂಡ ಸೇರಿರೋದ್ರಿಂದ ಈ Narendra modiಯವರ ನೇತೃತ್ವದ ಸರ್ಕಾರ 5 ವರ್ಷ ಇನ್ನೂ ಗಟ್ಟಿಯಾಗಿ ಸರ್ಕಾರದಲ್ಲಿ ಆಡಳಿತನ ನಡೆಸುತ್ತೆ. ಮುಂದೆ ಇವರೆಲ್ಲರೂ ಇದೇ ರೀತಿ ಒಟ್ಟಾಗಿ ಭಾರತ ದೇಶದ ಕನಸು ಅದೇನೆ, ಸಂವಿಧಾನದ ಉದ್ದೇಶನೂ ಅದೇನೆ, ಸಂವಿಧಾನದ ಎಲ್ಲ ಆಶಯಗಳನ್ನು ಈಡೇರಿಸ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. 5 ವರ್ಷ ಕೇಂದ್ರ ಸರ್ಕಾರ ಉಳಿಯುತ್ತೆ.
ಇದು G.T.Devegowda ರ ಮಾತಾಗಿದೆ. ಆ ಮೂಲಕ ಈ ಸರ್ಕಾರ 5 ವರ್ಷ ಇರುತ್ತೆ. ಕುಮಾರಸ್ವಾಮಿ ಅವರನ್ನ ಮಂತ್ರಿ ಮಾಡಿರೋದು ನಮ್ಮ ಬಹಳ ಸಂತಸ ಆಗಿದೆ. ರಾಜ್ಯದ ದೇಶದ ಶ್ರೇಯೋಭಿವೃದ್ಧಿಗೆ ಅವರು ಕೆಲಸ ಮಾಡ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿಪಿನ್ ಜೊತೆ ನಾನು ರಂಜಿತ್ ಶಿರಿಯಾರ್, Republic Kannada.